ಬಾಳೆಕಾಯಿ ದಿಂಡು ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಬಾಳೆಕಾಯಿ ಸಣ್ಣದಾಗಿ ಹಚ್ಕೊತಾ ಇದ್ದೀರಿ, ನಾರೆಲ್ಲ ತಕ್ಕೊಂಡು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣದಾಗಿ. ಹಾಗೆ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಕಡಲೆಬೇಳೆ, ಬಾಳೆಕಾಯಿ ಕೊಯ್ದಿಟ್ಕೊಂಡಿರೋ ದಿಂಡು, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊಬ್ಬರಿ, ಹುಣಸೆಹಣ್ಣು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ನಾನು ತಗೊಂಡಿದ್ದೀನಿ. ಹಾಗೆ ಬಾಳೆಕಾಯಿ ದಿಂಡು ಒಗ್ಗರಣೆ ಮಾಡ್ಕೊಳಕ್ಕೆ ಒಣಮೆಣ್ಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನಾನು ಈರುಳ್ಳಿ ಜಾಸ್ತಿ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಅದಕ್ಕೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಈಗ ಪಾತ್ರೆಗೆ ನೀರು ಚೆನ್ನಾಗಿ ಕಾದಿದೆ, ಬೇಳೆಕಾಳು ಹಾಕ್ಕೊತಾ ಇದ್ದೀನಿ. ಬೇಳೆಕಾಳು ಸ್ವಲ್ಪ ಬೆಂದಾದಮೇಲೆ ಬಾಳೆಕಾಯಿ ದಿಂಡು ಕೊಯ್ದಿಟ್ಕೊಂಡಿರೋದು ಹಾಕ್ಕೊಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಹಿಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನನಗೆ ನೋಡ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ತಟ್ಟೆ ಮುಚ್ಚಿ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆ ಇದನ್ನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೈ ಮಾಡ್ಕೊತೀನಿ. ಒಂದು ಹದಿನೈದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ನಾನು ಸಾಂಬಾರು ಪುಡಿ ಹಾಕಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಬಸ್ ಸಾಂಬಾರಿಗೆ. ಹುಣಸೆಹಣ್ಣು, ಜೀರಿಗೆ, ಎಲ್ಲ ಇಟ್ಕೊಂಡು ಒಲೆ ಮೇಲೆ ಇಟ್ಕೊತೀನಿ, ಫ್ರೈ ಮಾಡ್ಕೊತೀನಿ. ಬಾಳೆಕಾಯಿ ದಿಂಡು ಸಾಂಬಾರು ತುಂಬ ಒಳ್ಳೆಯದು. ಪಲ್ಯ ತಿನ್ನೋದ್ರಿಂದ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಹೋಗುತ್ತೆ ಅಂತ ಹೇಳುತ್ತಾರೆ. ಹಾಗಾಗಿ ಬಾಳೆಕಾಯಿ ದಿಂಡು ತಿನ್ನಬೇಕು, ವರ್ಷಕ್ಕೊಂದು ಕಿತ್ತಾದರೂ ತಿನ್ನಬೇಕು. ರುಬ್ಬಿಟ್ಕೊಂಡಿದ್ದೀನಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿ, ಎಣ್ಣೆ, ಸಾಸಿವೆ ಎಲ್ಲ ಒಗ್ಗರಣೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋದು ಇವಾಗ ಹಾಕ್ಕೊತಾ ಇದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರೋದು ಚೆನ್ನಾಗಿ ಕಲಿಸ್ಕೊತೀನಿ. ಹಾಗೆ ಬಾಳೆ ದಿಂಡು ಬೇಯಿಸಿಟ್ಕೊಂಡಿದ್ರಲ್ಲ, ಅದ್ರಲ್ಲಿ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಬಾಳೆಕಾಯಿ ದಿಂಡು ಬೇಯೋವಾಗ ಉಪ್ಪು ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಹಾಕ್ಕೊತೀನಿ. ಈಗ ಬಾಳೆಕಾಯಿ ದಿಂಡು ಬೇಳೆಕಾಳು ಬೇಯಿಸ್ಕೊಂಡಿರೋದು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ನಾನಿಲ್ಲಿ ಮೂರು ಗಡ್ಡೆ ಈರುಳ್ಳಿ ತೊಗೊಂಡಿದ್ದೆ, ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಎಲ್ಲ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವಾಗ ಬೇಯಿಸಿಟ್ಟುಕೊಂಡಿರೋ ಬಾಳೆಕಾಯಿ ಬೇಳೆಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಕೊಬ್ಬರಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಅಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಸಾಂಬಾರು ಕಾದಿದೆ, ಸಾಂಬಾರು ರೆಡಿ ಆಯಿತು. ಬಾಳೆಕಾಯಿ ದಿಂಡಿನ ಬಸ್ ಸಾಂಬಾರು ರೆಡಿ ಆಯಿತು. ಪಲ್ಯ ಮಾಡಿರೋದು ಬಾಳೆಕಾಯಿ ದಿಂಡಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ರುಚಿಯಾಗಿತ್ತು ತಿಂದು. ನಮ್ಮ ಮನೇಲೆಲ್ಲ ಒಂದೇ ಟೈಮಿಗೆ ಮುಗಿಸಾಕಿದ್ರು. ಬಾಳೆಕಾಯಿ ದಿಂಡು ಪಲ್ಯ ರೆಡಿ ಆಯಿತು. ಹಾಗೆ ಎಲ್ಲ ಮಾಡಿಟ್ಕೊಂಡಿದ್ದಿತ್ತು ಅನ್ನ, ಮುದ್ದೆ, ಸಾಂಬಾರು ಎಲ್ಲ ಮಾಡ್ಕೊಂಡಿದ್ದೆ ನೋಡಿ. ಮುದ್ದೆ, ಸಾಂಬಾರು ಸ್ವಲ್ಪ ಬಿಸಿ ಇತ್ತು ತಟ್ಟೆ ತೆಗೆಯೋದಕ್ಕೆ. ಸಾಂಬಾರು ರೆಡಿಯಾಗಿದೆ. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.